ಹಳ್ಳ ಇದೆಯೋ ಅಥವಾ ಹಳ್ಳದಲ್ಲೇ ರಸ್ತೆ ಇದೆಯೋ ಗೊತ್ತಿಲ್ಲ. ಆ ರಸ್ತೆಯಲ್ಲಿ ಹೋಗೋದಕ್ಕೆ ವಾಹನ ಸವಾರರು ಸರ್ಕಸ್ ಮಾಡ್ತಾರೆ. ಅವರನ್ನ ನೋಡ್ತಾ ಇದ್ರೆ ಇಂಥ ರಸ್ತೆಯಲ್ಲೂ ಗಾಡಿ ಓಡಿಸ್ತಾರಾ ಅನ್ಸುತ್ತೆ.
ಬಾಗಲಕೋಟೆ ಜಿಲ್ಲೆಯ ವ್ಯಾಪ್ತಿಗೆ ಬರುವ ಜಂಬಲದಿನ್ನಿ ರಸ್ತೆ ಹದಗೆಟ್ಟು ನಿಂತಿದೆ. ಇಳಕಲ್ ಗ್ರಾಮದ ಕ್ರಾಸ್ನಿಂದ ಸುಮಾರು 5.6 ಕಿಲೋಮೀಟರ್ ರಸ್ತೆ ಹಾಳಾಗಿದೆ. ಸುಮಾರು 4 ವರ್ಷಗಳಿಂದಲೂ ಈ ರಸ್ತೆಯಲ್ಲಿ ವಾಹನ ಸಂಚರಿಸಲು ಕಷ್ಟ ಸಾಧ್ಯವಾಗಿದೆ. ವಾಹನ ಸವಾರರು ಇತ್ತ ಕಡೆ ಸಂಚರಿಸುವುದಕ್ಕೆ ತೊಂದರೆ ಅನುಭವಿಸುವಂತಾಗಿದೆ.